Balakot ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟ ಹಾಗೆ, ಭಯೋತ್ಪಾದಕರ ಮೇಲಿನ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟ ಹಾಗೆ ವಾಯು ದಾಳಿಗೆ ಸಾಕ್ಷ್ಯವನ್ನ ರಿಲೀಸ್ ಮಾಡಿದೆ ನಮ್ಮ ಸೇನೆ. ವಾಯುಸೇನೆ ಇದೀಗ ಸ್ಯಾಟಲೈಟ್ ಇಮೇಜ್ಗಳನ್ನ ಬಿಡುಗಡೆ ಮಾಡಿದೆ. ಮಾಧ್ಯಮಗಳಿಗೆ ಈ ಫೋಟೋಸ್ ಅನ್ನ ಈಗ ರಿಲೀಸ್ ಮಾಡಲಾಗಿದೆ. ಬಾಲಾಕೋಟ್ನ ಅರಣ್ಯ ಭಾಗದಲ್ಲಿರುವ ಭಯೋತ್ಪಾದಕ ನೆಲೆಗಳು ಧ್ವಂಸವಾಗಿರೋದು ಸಾಬೀತಾಗ್ತಾ ಇದೆ. ಉಗ್ರರು ಇದ್ದ ಮದರಸಾ ಕಟ್ಟಡ ಧ್ವಂಸವಾಗಿರುವ ಫೋಟೋ ಈಗ ರಿಲೀಸ್ ಆಗಿದೆ. ದಾಳಿಯಲ್ಲಿ ಯಾವುದೇ ಹಾನಿಯಾಗಿಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ. ಜೊತೆಗೆ ನಮ್ಮಲ್ಲೂ ಕೂಡ ಬಹಳ ಜನ ನಮ್ಮ ದೇಶದಲ್ಲೂ ಕೂಡ ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇದ್ರು ಸೇನಾಪಡೆಯ ಬಳಿ. ಇದೀಗ ಸೇನಾಪಡೆ ಸಾಕ್ಷ್ಯವನ್ನ ರಿಲೀಸ್ ಮಾಡಿದೆ. ಪಾಕಿಸ್ತಾನದ ಸುಳ್ಳಿಗೆ ಸಾಕ್ಷ್ಯವನ್ನ ಕೊಟ್ಟಿದೆ ಭಾರತ ಸರ್ಕಾರ. ಸೇನೆ ಫೆಬ್ರವರಿ 26ನೇ ತಾರೀಕು ಮುಂಜಾನೆ 3:30ಕ್ಕೆ ವಾಯುದಾಳಿಯಾಗಿತ್ತು. ಮಿರಾಜ್-2000 ಶ್ರೇಣಿಯ ಯುದ್ಧ ವಿಮಾನಗಳನ್ನು ಬಳಸಿ ಬಾಂಬಿಂಗ್ ಮಾಡಲಾಗಿತ್ತು. ಸುಮಾರು 1000 ಕೆಜಿ ಬಾಂಬ್ಗಳನ್ನ ಭಯೋತ್ಪಾದಕ ನೆಲೆಗಳ ಮೇಲೆ ಉರುಳಿಸಿ ಇಡೀ ಏರಿಯಾವನ್ನ ಛಿದ್ರ ಛಿದ್ರ ಧ್ವಂಸ ಮಾಡಲಾಗಿತ್ತು. ಇದೀಗ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಸಾಕ್ಷ್ಯವನ್ನ ಬಿಡುಗಡೆ ಮಾಡಲಾಗಿದೆ. ಈ ಮೂಲಕ ಸಾಕ್ಷ್ಯ ಕೇಳ್ತಿದ್ದವರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನ ಇಲ್ಲಿ ಸೇನಾಪಡೆ ಮಾಡಿದೆ. ನಾವೀಗ ನೋಡ್ತಾ ಇದ್ದೀವಿ ದಾಳಿಯ ನಂತರ ಆಗಿರುವಂತಹ ಕೆಲವೊಂದಷ್ಟು ಪರಿಣಾಮಗಳ ದೃಶ್ಯಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ವಾಯುಪಡೆ ರಿಲೀಸ್ ಮಾಡಿರುವಂತಹ ದೃಶ್ಯಗಳಿದು. ಬಾಂಬ್ ಬಿದ್ದ ಬಳಿಕ ಆಗಿರುವಂತಹ ಇಂಪ್ಯಾಕ್ಟ್ಗಳೇನೇನಿದೆ ಅದರ ದೃಶ್ಯಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಪಾಯಿಂಟ್ ಆಫ್ ಇಂಪ್ಯಾಕ್ಟ್ ನಾವೇನು ನೋಡ್ತಾ ಇದೀವಿ ಅಂದ್ರೆ ಆ ಬಿಲ್ಡಿಂಗ್ನ ನೆತ್ತಿಯ ಮೇಲೆ ಹೋಗಿ, ಅಂದ್ರೆ ಎಕ್ಸಾಕ್ಟ್ ಸೆಂಟರ್ಗೆ, ಆ ಬಿಲ್ಡಿಂಗ್ನ ಸೆಂಟರ್ಗೆ ಹೋಗಿ ಬಾಂಬ್ ಬಿದ್ದಿರುವಂಥದ್ದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್ ಈಗ ಲೈವ್ ಇದ್ದಾರೆ. ಚಂದ್ರಮೋಹನ್, ಈಗ ಫೋಟೋಸ್ ಅನ್ನ ರಿಲೀಸ್ ಮಾಡಲಾಗಿದೆ. ಈಗ ಚಂದ್ರಮೋಹನ್, ಅಂದ್ರೆ ಸಾಕ್ಷಿ ಕೇಳ್ತಿದ್ದವರ ಬಾಯಿ ಮುಚ್ಚಿಸೋಕೆ ಈಗ ವಾಯುಪಡೆ ಅಧಿಕೃತವಾಗಿ ಫೋಟೋಸ್ ಅನ್ನ ರಿಲೀಸ್ ಮಾಡಿದೆ. ಈ ಫೋಟೋಸ್ ನ ಎಕ್ಸ್ಪ್ಲೇನ್ ಮಾಡ್ಬೋದು ಚಂದ್ರಮೋಹನ್?
ಹೌದು ಮಲ್ತೇಶ್, ಈಗ 26ನೇ ತಾರೀಕು ಭಾರತದ ವಾಯುಪಡೆ ಪಾಕಿಸ್ತಾನದ ಬಾಲ್ಕೋಟ್ನ ಮೇಲೆ ಏರ್ ಸ್ಟ್ರೈಕ್ ಅನ್ನು ನಡೆಸಿತ್ತು. ಏರ್ ಸ್ಟ್ರೈಕ್ನಲ್ಲಿ ಎಷ್ಟು ಮಂದಿ ಭಯೋತ್ಪಾದಕರು ಸತ್ತರು ಮತ್ತು ಏರ್ ಸ್ಟ್ರೈಕ್ನಿಂದ ನಿಜವಾದಂಥ ಹೆಚ್ಚಿನ ಹಾನಿ ಪಾಕಿಸ್ತಾನದಲ್ಲಿ ಸಂಭವಿಸಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳನ್ನು ಭಾರತದಲ್ಲಿ ಪ್ರತಿಪಕ್ಷಗಳು ಕೂಡ ಕೇಳ್ತಾ ಇದ್ವು. ಮತ್ತು ಪಾಕಿಸ್ತಾನ ಕೂಡ ಒಂದು ಕಡೆಯಲ್ಲಿ ಈ ಬಾಂಬ್ ದಾಳಿಯಿಂದ ಪಾಕಿಸ್ತಾನದಲ್ಲಿ ಯಾವುದೇ ರೀತಿಯಾದಂತಹ ಹಾನಿ ಸಂಭವಿಸಿಲ್ಲ, ಒಬ್ಬ ವ್ಯಕ್ತಿ ಮಾತ್ರ ಗಾಯಗೊಂಡಿದ್ದಾನೆ ಅಂತ ಹೇಳಿತ್ತು. ಮತ್ತು ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಸರ್ಕಾರ ಹೇಳಿದ್ದನ್ನೇ ವರದಿ ಮಾಡಿದ್ವು. ಆದ್ರೆ ಈಗ ಇದಕ್ಕೆ ಸಂಬಂಧಪಟ್ಟಂತೆಯೇ ಏರ್ ಸ್ಟ್ರೈಕ್ನ ಬಗೆಗೆ ಈಗ ಭಾರತದ ವಾಯುಪಡೆ ಸರ್ಕಾರಕ್ಕೆ ತನ್ನ ವರದಿಯನ್ನು ನೀಡಿತು. ಈ ವರದಿನಲ್ಲಿ ಮುಖ್ಯವಾಗಿ ರಾಡಾರ್ನ ಇಮೇಜಸ್ಗಳು, ಫೋಟೋಗಳು ಜೊತೆಗೆ ಸ್ಯಾಟಲೈಟ್ನ ಫೋಟೋಗಳನ್ನು ಸರ್ಕಾರಕ್ಕೆ ನೀಡಿದೆ. ಈ ಒಂದು ಫೋಟೋಗಳಲ್ಲಿ ಮುಖ್ಯವಾಗಿ ಬಾಂಬ್ನಿಂದ ಹೆಚ್ಚಿನ ಹಾನಿಯಾಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. Balakot ಪ್ರದೇಶದಲ್ಲಿ ಬಾಂಬ್ ದಾಳಿಗಿಂತ ಮುಂಚಿತವಾಗಿದ್ದಂತಹ ಫೋಟೋವನ್ನು ಕೂಡ ಸರ್ಕಾರಕ್ಕೆ ನೀಡಿದೆ. ಜೊತೆಗೆ ಬಾಂಬ್ ದಾಳಿಯ ನಂತರದ ಫೋಟೋವನ್ನು ನೀಡಿದೆ. ಈ ಎರಡೂ ಫೋಟೋಗಳನ್ನು ಕೂಡ ಪರಸ್ಪರ ಹೋಲಿಕೆಯನ್ನು ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಬಾಂಬ್ ದಾಳಿಗಿಂತ ಮುಂಚಿತವಾಗಿ ಆ ಸ್ಥಳದಲ್ಲಿ ಕಟ್ಟಡಗಳಿದ್ದು, ಬಾಂಬ್ ದಾಳಿಯ ನಂತರ ಆ ಸ್ಥಳದಲ್ಲಿದ್ದಂತಹ ಕಟ್ಟಡಗಳೆಲ್ಲವೂ ಕೂಡ ನಾಶವಾಗಿವೆ. ಜೊತೆಗೆ ಅದೇ ಸ್ಥಳಕ್ಕೆ ಆಂಬುಲೆನ್ಸ್ ಬಂದಿರತಕ್ಕಂಥದ್ದು ಕೂಡ ಈ ಒಂದು ಸ್ಯಾಟಲೈಟ್ ಇಮೇಜಸ್ನಲ್ಲಿ ಮತ್ತು ರಾಡಾರ್ ಇಮೇಜಸ್ನಲ್ಲಿ ದಾಖಲಾಗಿದೆ. ಈ ಫೋಟೋಗಳನ್ನು ಈಗ ಭಾರತದ ವಾಯುಪಡೆ ಕೇಂದ್ರ ಸರ್ಕಾರಕ್ಕೆ ನೀಡಿದೆ. ಹಾಗಾಗಿ ಈ ಒಂದು ಭಾರತದ ವಾಯುಪಡೆ ನಡೆಸಿದಂತಹ ಏರ್ ಸ್ಟ್ರೈಕು ಸಕ್ಸಸ್ ಆಗಿರ್ತಕ್ಕಂಥದ್ದು, ಅದರಿಂದ ಬಾಲ್ಕೋಟ್ನಲ್ಲಿದ್ದಂತಹ ಕಟ್ಟಡಗಳೆಲ್ಲವೂ ಕೂಡ ಧ್ವಂಸ ಆಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಈ ಫೋಟೋಗಳ ಮೂಲಕ ಕಂಡು ಬರ್ತಾ ಇದೆ. ಹೀಗಾಗಿನೇ ಭಾರತದ ವಾಯುಪಡೆ ಕೂಡ ನಮ್ಮ ಏರ್ ಸ್ಟ್ರೈಕು ಸಕ್ಸಸ್ಫುಲ್ ಆಗಿದೆ, ನಮಗೆ ಕೊಟ್ಟಿದ್ದಂತಹ ಟಾರ್ಗೆಟನ್ನು ನಾವು ಯಶಸ್ವಿಯಾಗಿ ಧ್ವಂಸ ಆ ಒಂದು ಸ್ಥಳದ ಕಟ್ಟಡಗಳನ್ನು ಧ್ವಂಸ ಮಾಡುವಲ್ಲಿ ಮತ್ತು ಅಲ್ಲಿದ್ದಂತಹ ಭಯೋತ್ಪಾದಕರನ್ನ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ ಅನ್ನೋದನ್ನ ಹೇಳಿದೆ. ಅದಕ್ಕೆ ಈಗ ಸಾಕ್ಷ್ಯವನ್ನು ಕೂಡ ಭಾರತದ ವಾಯುಪಡೆವೇ ಈಗ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ. ಈ ಒಂದು ಫೋಟೋಗಳು ಈಗ ಮಾಧ್ಯಮಗಳಿಗೂ ಕೂಡ ಲಭ್ಯವಾಗಿವೆ. ಈ ಫೋಟೋಗಳನ್ನು ಹೋಲಿಕೆ ಮಾಡಿ ನೋಡಿದಂತಹ ಸಂದರ್ಭದಲ್ಲೂ ಬಾಂಬ್ ದಾಳಿಗಿಂತ ಮುಂಚಿನ ಸ್ಥಿತಿ ಮತ್ತು ಬಾಂಬ್ ದಾಳಿಯ ನಂತರದ ಸ್ಥಿತಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಬಾಂಬ್ ದಾಳಿಯ ಬಳಿಕ ಅಲ್ಲಿ ಹಾನಿ ಆಗಿರ್ತಕ್ಕಂಥದ್ದು ಮತ್ತು ಆ ಸ್ಥಳಕ್ಕೆ ಆಂಬುಲೆನ್ಸ್ ಬಂದಿರತಕ್ಕಂಥದ್ದು ಕೂಡ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹೀಗಾಗಿ ಆ ಸ್ಥಳದಲ್ಲಿದ್ದಂತಹ ಭಯೋತ್ಪಾದಕರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ ಅಂತಕ್ಕಂಥದ್ದು ಈ ಒಂದು ಫೋಟೋಗಳ ಮೂಲಕ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಮತ್ತು ಬಾಂಬ್ ದಾಳಿಯ ಬಳಿಕವೇ ಆಂಬುಲೆನ್ಸ್ ಬಂದು ಕೂಡ ಅಲ್ಲಿ ಶವಗಳನ್ನು ತೆಗೆದುಕೊಂಡು ಹೋಗಿತ್ತು ಅನ್ನೋದನ್ನ ಇಟಾಲಿಯನ್ ಪತ್ರಕರ್ತೆ ಕೂಡ ಈಗ ತಮ್ಮ ತನಿಖೆಯ ಮೂಲಕ ತಿಳಿಸಿದ್ದಾರೆ. ಸುಮಾರು 35ಕ್ಕಿಂತ ಹೆಚ್ಚಿನ ಶವಗಳನ್ನು ತೆಗೆದುಕೊಂಡು ಹೋಗಿದ್ರಂತ ಇಟಾಲಿಯನ್ ಓರ್ವ ತನಿಖಾ ಪತ್ರಕರ್ತೆ ಕೂಡ ಈಗಾಗಲೇ ವರದಿಯನ್ನು ಮಾಡಿದ್ದಾರೆ. ಆದರೆ ಪಾಕಿಸ್ತಾನ ಮಾತ್ರ ಆ ಸ್ಥಳದಲ್ಲಿ ಯಾರು ಕೂಡ ಸತ್ತಿಲ್ಲ, ಓರ್ವ ವ್ಯಕ್ತಿ ಮಾತ್ರ ಗಾಯಗೊಂಡಿದ್ದಾನೆ ಅಂತ ಹೇಳ್ತಾ ಇತ್ತು. ಮತ್ತೊಂದು ಕಡೆಯಲ್ಲಿ ಭಾರತದಲ್ಲೂ ಕೂಡ ಪ್ರತಿಪಕ್ಷಗಳು ಈ ಏರ್ ಸ್ಟ್ರೈಕ್ನಿಂದ ಎಷ್ಟು ಜನ ಸತ್ರು, 200 ಜನ 300 ಜನ ಸತ್ರು ಅಂತೇಳಿ ಈಗ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಹೇಳ್ತಾ ಇದ್ದಾರೆ. ಅದಕ್ಕೇನಾದ್ರೂ ಕೂಡ ಸಾಕ್ಷ್ಯ ಇದೆಯಾ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ವು. ಜೊತೆಗೆ ಏರ್ ಸ್ಟ್ರೈಕ್ ವಿಷಯದಲ್ಲಿ ಈಗ ಸರ್ಕಾರ ಕೂಡ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಮತ್ತು ಏರ್ ಸ್ಟ್ರೈಕ್ನಿಂದ ನಿಜವಾದಂತಹ ಭಯೋತ್ಪಾದಕರನ್ನ ಹೊಡೆದುರುಳಿಸಾಗಿದೆಯಾ ಇಲ್ವಾ ಅನ್ನೋದನ್ನ ಸ್ಪಷ್ಟಪಡಿಸಬೇಕು ಅಂತೇಳಿ ಪ್ರತಿಪಕ್ಷಗಳು ಕೂಡ ಪಟ್ಟನ್ನ ಹಿಡಿದಿದ್ವು. ಈ ಕಾರಣಕ್ಕಾಗಿಯೇ ಈಗ ಭಾರತದ ವಾಯುಪಡೆ ತನ್ನ ಪಾಡಿಗೆ ತಾವು ನಿರ್ವಹಿಸಿದಂತಹ ಕೆಲಸದ ಬಗೆಗಿನ ಸ್ಯಾಟಲೈಟ್ ಇಮೇಜಸ್, ರಾಡಾರ್ ಇಮೇಜಸ್ಗಳನ್ನು ಸರ್ಕಾರಕ್ಕೆ ಸಲ್ಲಿಕೆಯನ್ನ ಮಾಡಿದೆ. ಈ ಒಂದು ಫೋಟೋಗಳನ್ನು ಪರಿಶೀಲಿಸಿದಂತಹ ಸಂದರ್ಭದಲ್ಲಿ ಭಾರತೀಯ ವಾಯುಪಡೆ ಯಶಸ್ವಿಯಾಗಿ ಬಾಲಕೋಟ್ನಲ್ಲಿ ಭಯೋತ್ಪಾದಕರ ಶಿಬಿರಗಳ ಮೇಲೆ ದಾಳಿಯನ್ನು ನಡೆಸಿರ್ತಕ್ಕಂಥದ್ದು, ಅದರಿಂದ ಭಯೋತ್ಪಾದಕರು ಸಾವನ್ನಪ್ಪಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅಮರ್ ಪ್ರಸಾದ್.
ಈ ಫೋಟೋಸಿಂದಾಗಿ ಅಂತಾರಾಷ್ಟ್ರೀಯವಾಗಿ ಪಾಕಿಸ್ತಾನ ಹೇಳ್ತಿದ್ದ ಸುಳ್ಳು ಕೂಡ ಈಗ ಅವರ ಸತ್ಯ ಏನು ಅಂತ ಹೇಳಿ ಬಟ ಬಯಲಾಗಿದೆ ಒಂದು. ಮತ್ತೊಂದು ಕಡೆ ದೇಶದ ಒಳಗೂ ಕೂಡ ತುಂಬಾ ರಾಜಕೀಯ ವಿರೋಧಿಗಳು ಕೂಡ ಇಲ್ಲಿ ಈ ಕೇಂದ್ರ ಸರ್ಕಾರದ ವಿರುದ್ಧ ಸಾಕ್ಷ್ಯ ಕೊಡಿ, ನೀವು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಅವ್ರಿಗೂ ಕೂಡ ಈಗ ಒಂದ್ ರೀತಿ ಉತ್ತರ ಸಿಕ್ಕದಂಗಾಗಿದೆ ಚಂದ್ರಮೋಹನ್. ಈಗ
ಹೌದು ಅಮರ್ ಪ್ರಸಾದ್, ಮುಖ್ಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈಗ ಪಾಕಿಸ್ತಾನದ ಬಣ್ಣ ಬಯಲಾಗಿದೆ. ಮುಖ್ಯವಾಗಿ ಪಾಕಿಸ್ತಾನದ ನೆಲದಲ್ಲೇ ಭಯೋತ್ಪಾದಕರು ಇರತಕ್ಕಂಥದ್ದು, ಜೊತೆಗೆ ಭಯೋತ್ಪಾದಕರಿಗೆ ಪಾಕಿಸ್ತಾನವೇ ಆಶ್ರಯ ಕೊಟ್ಟಿತ್ತು. ಆ ಸ್ಥಳದಲ್ಲಿ ಭಯೋತ್ಪಾದಕರು ಇದ್ದಾರೆ, ಅವರು ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ ಅನ್ನೋದು ಕೂಡ ಪಾಕಿಸ್ತಾನಕ್ಕೆ ಗೊತ್ತಿತ್ತು. ಪಾಕಿಸ್ತಾನದ ಸೇನೆಗೆ ಅಲ್ಲಿನ ಸರ್ಕಾರಕ್ಕೆ ಗೊತ್ತಿಲ್ಲದೇನೆ ಜೈಷ್ ಎ ಮೊಹಮ್ಮದ್ನ ಸಂಘಟನೆಯ ಭಯೋತ್ಪಾದಕರು ಅಲ್ಲಿ ತರಬೇತಿಯನ್ನು ಏನು ಪಡಿತಾ ಇರಲಿಲ್ಲ. ಹಾಗಾಗಿ ಈಗ ಈ ಒಂದು ಏರ್ ಸ್ಟ್ರೈಕ್ನಿಂದಾಗಿ ಅಲ್ಲಿ ಭಯೋತ್ಪಾದಕರು ಸತ್ತಿರ್ತಕ್ಕಂಥದ್ದು ಕೂಡ ಒಂದು ಸ್ಯಾಟಲೈಟ್ ಇಮೇಜಸ್, ರಾಡಾರ್ ಇಮೇಜಸ್ನಿಂದ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈಗ ಪಾಕಿಸ್ತಾನದ ಬಣ್ಣ ಬಯಲಾಗಿದೆ. ಹೀಗಾಗಿ ಈಗ ಪಾಕಿಸ್ತಾನದ ಮೇಲೆ ಅಮೆರಿಕ ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ.
Okay.
ಯಾಕೆಂದರೆ ಪಾಕಿಸ್ತಾನಕ್ಕೆ ಭಯೋತ್ಪಾದಕರ ನಿರ್ಮೂಲನೆಗಾಗಿಯೇ ಅಮೆರಿಕ ಕೂಡ ಹಣವನ್ನು ನೀಡ್ತಾ ಇದೆ ಮತ್ತು ತಾಲಿಬಾನ್ ವಿರುದ್ಧದ ಕಾರ್ಯಾಚರಣೆಗೆ ಸಹಕಾರ ಕೊಡಬೇಕು ಅಂತ ಕೂಡ ಹೆಚ್ಚಿನ ಮಟ್ಟದ ಹಣವನ್ನು ಪಾಕಿಸ್ತಾನಕ್ಕೆ ಅಮೆರಿಕ ಕೊಡ್ತಾ ಇದೆ.
Yes
ಇದೆಲ್ಲದರ ಬಗ್ಗೆ ಈಗ ಅಮೆರಿಕ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ.
yes
ಜೊತೆಗೆ ಈ ಒಂದು ಏರ್ ಸ್ಟ್ರೈಕ್ನಲ್ಲಿ ಭಯೋತ್ಪಾದಕರು ಸತ್ತಿರೋದ್ರಾಗಿ ಭಯೋತ್ಪಾದಕರಿಗೆ ಆಶ್ರಯ ಕೊಟ್ಟಿದ್ದು ಪಾಕಿಸ್ತಾನ ಸರ್ಕಾರ.
yes.
ಹಾಗಾಗಿ ಪಾಕಿಸ್ತಾನ ಸರ್ಕಾರದ ವಿರುದ್ಧ ಏನು ಕ್ರಮವನ್ನು ಈಗ ಅಂತಾರಾಷ್ಟ್ರೀಯ ಸಮುದಾಯ ತೆಗೆದುಕೊಳ್ಳುತ್ತೆ, ವಿಶ್ವಸಂಸ್ಥೆಯಲ್ಲಿ ಏನಾದರೂ ಕೂಡ ಪಾಕಿಸ್ತಾನದ ಮೇಲೆ ಮತ್ತಷ್ಟು ಒತ್ತಡವನ್ನು ಏರಿ ಅಲ್ಲಿ ಭಯೋತ್ಪಾದನಾ ಸಂಘಟನೆಗಳು ಯಾವುದೂ ಕೂಡ ಆಶ್ರಯ ಕೊಡದಂತೆ ಅಂತಾರಾಷ್ಟ್ರೀಯ ಸಮುದಾಯ ಮಾಡುತ್ತಾ ಮತ್ತು ಜಾಗತಿಕ ಭಯೋತ್ಪಾದಕ ಅಂತ ಮಸೂದ್ ಅಜರ್ನನ್ನ ಘೋಷಣೆಯನ್ನು ಮಾಡುತ್ತಾ ಅನ್ನೋದು ಕೂಡ ಈಗ ಭಾರಿ ಕುತೂಹಲನ ಹುಟ್ಟಿರ್ತಕ್ಕಂಥದ್ದು.
Okay Chandramohan. Okay.
ಮತ್ತು ಅಂತಾರಾಷ್ಟ್ರೀಯ ಸಮುದಾಯದ ಮೇಲೂ ಕೂಡ ಈ ಒಂದು ಜವಾಬ್ದಾರಿ ಇದೆ. ಏಕೆಂದರೆ ಅಂತಾರಾಷ್ಟ್ರೀಯ ಸಮುದಾಯ ತಮ್ಮ ತಮ್ಮ ದೇಶಗಳ ಮೇಲೆ ಮಾತ್ರ ಭಯೋತ್ಪಾದನಾ ದಾಳಿ ನಡೆದಾಗ ಅದರ ಬಗ್ಗೆ ಮಾತನಾಡುತ್ತೆ. ಆದ್ರೆ ಈಗ ಭಾರತದ ಮೇಲೆ ಭಯೋತ್ಪಾದನಾ ದಾಳಿಯನ್ನು ನಡೀಲಿಕ್ಕೆ ಪಾಕಿಸ್ತಾನ ಕುಮ್ಮಕ್ಕನ್ನು ಕೊಟ್ಟಿದೆ, ಭಯೋತ್ಪಾದಕರಿಗೆ ಆಶ್ರಯ ಕೊಟ್ಟಿದೆ.
Yes
ಹೀಗಾಗಿ ಪಾಕಿಸ್ತಾನದ ಮೇಲೂ ಕೂಡ ಈಗ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. Amar Prasad.
yes, thank you Chandramohan.